ರಾಗವೋ ಅನುರಾಗವೋ
ಯೋಗವೋ ಶುಭ ಯೋಗವೋ
ಬಯಸದೆ ಬಂದಿದೆ,
ಹರುಷವ ತಂದಿದೆ,
ಒಲವ ನೀಡಿದೆ.
ಒಲವ ನೀಡಿದೆ.
ವಾಸುದೇವ, ಆ, ಹೆಂಗೈತೆ ಮೈಗೆ? ಅಲ್ಲ, ಏನೇನೋ ಮಾತಾಡ್ತಾ ಇದೆಯಲ್ಲ, ಯಾಕೆ? ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ ಹೆಂಗೆ?
ನನ್ ತಲೆ ಚೆನ್ನಾಗಿದ್ರೆ ನಾನ್ ಯಾಕೆ ಹುಚ್ಚಿನಾಗ ಮಾತಾಡ್ತಿದ್ದೆ?
ಆ.
ನನ್ ತಲೆ ಕೆಟ್ಟೋಗಿ ಹಾಲು ಒಡೆದು ಮೊಸರು ಆಗೋಗೈತೆ.
ಹ್ಮ್. ಅಯ್ಯಯ್ಯೋ, ನಿನ್ ತಲೆನೂ ಕೆಟ್ಟೋಗಿದ್ಯಾ? ಲೇ, ನಾನೆಲ್ಲೋ ನಿಮ್ಮ ಅಪ್ಪ ಪೊಟ್ರೆ ಶೆಟ್ಟಿ ಮಾತ್ರ ತಲೆ ಕೆಟ್ಟಿದೆ ಅಂತ ಅನ್ಕೊಂಡಿದ್ದೆ ಕಲ.
ಏನು, ನಮ್ಮಪ್ಪಂದು ಕೆಟ್ಟೋಗಿ.
ಭೂಮಿಗೆ ರವಿ ಭೂಮಿಗೆ ನೀನೆಂದಿಗೂ ನನ್ನ ಪಾಲಿಗೆ. ತಂಗಮ್ಮ ಮುದ್ದಿನ ತಂಗಮ್ಮ, ಈ ನನ್ನ ಕಂಗಳು ನೀನಮ್ಮ, ಈ ಮನೆಯ ಬೆಳಕಂತ ನೀನು, ಆ ತಾಯ ಪ್ರತಿರೂಪ ನೀನು.
ಅಣ್ಣಯ್ಯ ಪ್ರೀತಿಯ ಅಣ್ಣಯ್ಯ, ನೀ ನನ್ನ ಬಾಳಿನ ಕಣ್ಣಯ್ಯ.
ಹಳೆ ಸಾಂಗ್ ಆದ್ರೂ ತಕ್ಕಾಗಲ್ಲ.
ನಿನ್ನೊಲವು ಮಲ್ಲಿಗೆನು, ನಾ ಕಂಡ ದೈವ ನೀನು. ಅಣ್ಣಯ್ಯ ಪ್ರೀತಿಯ ಅಣ್ಣಯ್ಯ.
ಹೇಳಿದ್ರು. ಏ ಏ ಅಲ್ಲ ಕಣ್ರಲ್ಲ, ಆ? ಅಪ್ಪ ಮಕ್ಕಳು ಇಬ್ರು ಹಾಲ್ ನನಗಾಕಿ ನನಗಾಕಿ ಅಂತ ಮಾತಾಡ್ತಾ ಇದ್ರಲ್ಲ, ಹೀಗಿರ್ಬೇಕಾದ್ರೆ ನನ್ ಹಾಲನ್ನ ಯಾರ್ಗೇ ಅಂತ ಹಾಕ್ಲಿ?
ಜೊತೆ ನಿನ್ನ ಹುಟ್ಟುಹಬ್ಬಕ್ಕೆ ಬಂದ ನನ್ನನ್ನು ಅವಮಾನಿಸ್ತಾ ಇದ್ದೆ ಅಲ್ವೇ? ಈ ಅಯೋಗ್ಯನೇ ನಾಳೆನಿಂದ ಕೈ ಹಿಡಿಯುವ ಬಾವಿ ಗಂಡನೆಂದು ಮಾತ್ರ ಮರಿಬೇಡ.
ನೀನು ನನ್ನ ಗಂಡನ? ಎಲ್ಲ ನಿನಗ್ ಭ್ರಮೆ ಇರ್ಬೇಕು. ಎಷ್ಟೋ ಹೆಣ್ಮಕ್ಳ ಶೀಲನ ಹಾಳು ಮಾಡಿ ಅವ್ರ ಆತ್ಮಹತ್ಯೆಗೆ ಕಾರಣ ಆಗಿರೋ ನೀನು ನನ್ನ ಗಂಡ ಆಗೋದಕ್ಕೆ ಸಾಧ್ಯನಾ?
ಜೊತೆ ನಿನ್ನ ಹುಟ್ಟುಹಬ್ಬಕ್ಕೆ ಬಂದ ನನ್ನನ್ನು ಅವಮಾನಿಸ್ತಾ ಇದೆಯಲ್ಲ, ಇದು ಸರಿನಾ ಜೊತೆ?
ನಿನ್ನ ಅವಮಾನ.
ಬೀಗ ಹಾಕಿ ಕಾದು ಕುಂತರು, ಮನೆಯ ಬಿಟ್ಟು ಬಂತು ಮನಸ್ಸು, ಪ್ರೀತಿ ಮಾಡ ಬಂತು ಮನಸ್ಸು.
ಕದ್ದು ಕದ್ದು ಸುಡುವ ಪ್ರೇಮ ರೋಮಾಂಚನ ರೋಮಾಂಚನ ರೋಮಾಂಚನ. ಅತ್ತೆ ಮಾವ ಬೇಡ ಅಂದರು, ಬೀಗ ಹಾಕಿ ಕಾದು ಕುಂತರು, ಮನೆಯ ಬಿಟ್ಟು ಬಂತು ಮನಸ್ಸು, ಪ್ರೀತಿ ಮಾಡ ಬಂತು ಮನಸ್ಸು.
ಹೊಡಿಯೋದು
ನಿಮ್ದು ಹೊಡಿದೆ, ನಿಮ್ಮ ಅವ್ವನ್ ಹೊಡಿಯಕ್ಕಾಗುತ್ತಾ?
ನಮ್ಮ ಅವ್ವ ಸತ್ತು ಯಾಕೆ ಹೋಗೋಳಕ್ಕಲ್ಲ, ಅವಳ್ದು ಯಾಕೆ ಹೊಡಿತೀಯ? ಲೋ ಫೋಟೋಗ್ರಾಫರ್ ನೋಡು, ಯಾಕೋ ನೀನ್ ನೋಡ್ತಾ ಇದ್ರೆ ಫುಲ್ ಬೆದೆಗ್ ಬಂದಿರೋ ನಂಗ್ ಕಾಣ್ತಾ ಇದೀಯಾ. ಮೊದ್ಲು ನನ್ನನ್ನ ಸುಧಾರಿಸಿ ಆಮೇಲೆ ನಮ್ಮ ಅವ್ವನ ಹತ್ರ ಹೋಗು.
ನಾನು ಅದೇ ತಾನೇ ಹೇಳಿದ್ದು, ಫಸ್ಟ್ ನಿಮ್ದು ಹೊಡಿತೀನಿ ಅಂತ.
ನೋಡು, ಈಗ ನಾನೇ ಉಲ್ಟಾ ಹೊಡೆದು ಬಿಡ್ತೀನಿ ಕಲ್ಲ ನಿನಗೆ. ಅದೇನು ಹೊಡಿತೀಯ ಅಂತ ಸ್ವಲ್ಪ ಬಿಟ್ಟು ಹೇಳು.
ರೀ ಬಿಚ್ಚಿ ಹೊಡಿತೀನಿ ಕಣ್ರಿ.
ಏನ
ಕ್ಯಾಮ್ರಾ ಕ್ಯಾಪ ಬಿಚ್ಚಿ ಫೋಟೋ ಹೊಡಿತೀನಿ ಕಣ್ರಿ.
ಅಂದ್ರೆ ನೀವು ಫೋಟೋಗ್ರಾಫರಾ?
ಹೌದು ಕಣ್ರಿ, ಈ ಸುತ್ತಮುತ್ತ ಹಳ್ಳಿಗೆಲ್ಲ ನಾನೇ ಹೈ ಕ್ಲಾಸ್ ಫೋಟೋಗ್ರಾಫರ್.
ಅಲ್ಲ, ಕ್ಯಾಮ್ರಾಮ್ಯಾನು.
ನಾನೇನಂತ ತಿಳ್ಕೊಬಿಟ್ಟಿದ್ದೀರ? ರಚಿತಾ ರಾಮ್ ರಚಿತಾ ರಾಮ್ ಬೆಳೆಗೆ ಯಾರು ಕಾರಣ?
ಈ ಸಿಲೆ ಕೆಲಸನೇ ಕಾರಣ.
ನಾನೇ. ಅಮೂಲ್ಯ ಅಮೂಲ್ಯ ರೈತ ಬೆಳೆಗೆ ಯಾರು ಕಾರಣ? ನಾನೇ ಕಾರಣ. ಈ ಸುತ್ತಮುತ್ತ ಹಳ್ಳಿಗೆಲ್ಲ
ಹ
ಸೋನು ಸಿಂಗ್ಗಳು ಹೇಳಿದ.
ನಾನೇ ಹೈ ಕ್ಲಾಸ್ ಫೋಟೋಗ್ರಾಫರ್. ಮನುಷ್ಯರದು, ದನಿದ್ದು, ಎಮ್ಮೆದು, ಆಡ್ದು ಎಲ್ಲ ನಾನೇ ಹೊಡೆಯೋದು.
ಹಂಗಾದ್ರೆ ನೀನು ಬರೀ ದನದ ಫೋಟೋ ಮಾತ್ರ ತೆಗಿಯೋನು ಅಂತ ಅಲ್ಲ ಕಲ. ನೀನ್ ಫೋಟೋ ತೆಗಿಬೇಕಾದ್ರೆ ಹೊಡಸ್ಕೊಳ್ಳಿ ಹೊಡಸ್ಕೊಳ್ಳಿ ಅಂತ ಹೇಳ್ತಾ ಇರ್ತೀಯಲ್ಲ, ಯಾರು ನಿನಗೆ ದನಕ್ ಹೊಡೆದಾಗ ಹೊಡೆದಿಲ್ಲ?
ನಮ್ಗೆ ಯಾಕೆ ಹೊಡಿತಾರೆ?
ಹ್ಮ್ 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 ಹ್ಮ್
ನಾನು ಹೊಡೆಯುವಾಗ ಮಿಸ್ಟೇಕ್ ಆದ್ರೆ ತಾನೇ ಹೊಡೆಯೋದು. ಹೈ ಕ್ಲಾಸ್ನಲ್ಲಿ ಹೊಡೆದು ಲೋ ಕ್ಲಾಸ್ನಲ್ಲಿ ಕೊಡ್ತೀನಲ್ಲ, ನಮ್ಗೆ ಯಾಕೆ ಹೊಡಿತಾರೆ?
ಹ್ಮ್ ಹೌದೌದು, ಈ ತರ ಯದ್ವತ್ತದ ಮಾತಾಡಿದ್ರೆ ಸುಮ್ನೆ ಬಿಡ್ತಾರ ಅನ್ಕೊಂಡಿದ್ಯಾ? ಸರಿ ಹೋಗ್ಲಿ. ಅಂದಾಗೆ ಒಂದ್ಸಲಿ ಹೊಡಿಯೋದಕ್ಕೆ ಏನ್ ರೇಟ್ ಮಾಡಿದ್ಯಾ?
ನನ್ನ ರೈಟು ಗಿರಾಕಿ ಯಾರು ಅನ್ನೋದ್ರ ಮೇಲೆ ಡಿಪೆಂಡ್. ಒಬ್ಬೊಬ್ರು ಗಿರಾಕಿಗಳಿಗೆ ಡಿಫ್ರೆಂಟ್ ಆಗಿ ಕೊಡ್ತೀನಿ ಫೋಟೋನ.
ಹ್ಮ್
ಇನ್ನ ಇಲ್ಲಿ ಕೂತವ್ರಲ್ಲ ಮುತ್ಕೂರು, ಅವ್ರಿಗೆ ಐವತ್ತು ರೂಪಾಯಿ ಮೂರು.
ಆ
ಇನ್ನ ಇಲ್ಲಿ ಕೂತವ್ರಲ್ಲ ಹುಡುಗರು, ಅವ್ರಿಗೆ ಮೂವತ್ತು ರೂಪಾಯಿ ಮೂರು.
ಹ್ಮ್
ಇನ್ನು ನಿನ್ನಂತ ವಯಸ್ಸಿಗೆ ಬಂದಿರೋ ಹುಡುಗಿಗೆ ಹತ್ತು ರೂಪಾಯಿ ಮೂರು ಕೊಡ್ತೀನಿ.
ಹ್ಮ್ ಅಲ್ಲಕಲ್ಲ, ಎಲ್ಲಾದ್ರಲ್ಲೂ ಮೂರ್ ಕೊಡ್ತೀನಿ ಮೂರ್ ಕೊಡ್ತೀನಿ ಮೂರ್ ಕೊಡ್ತೀನಿ ಅಂತ ಇವತ್ತಿನಿಂದ ಮೂರೇ ಹಿಡ್ಕೊಂಡು ನಿಂತ್ಕೊಂಡಿದ್ಯಲ್ಲ.
ಫೋಟೋ ಕಾಪಿ ಕಣ್ರಿ, ಫೋಟೋ ಕಾಪಿ.
ಹೌದಾ, ಸರಿ ಆಯ್ತು. ನನಗೆ ಮೂರು ಗಿರು ಏನು ಬೇಡ, ಕೊಡೋದು ಒಂದು ಒಡಕೊಡ್ತೀನಿ ಅಂದಿದ್ಯಾ, ನನ್ಗೊಂದೇ ಸಾಕು.
ಒಂದ್ ಕೊಡ್ತೀನಿ, ಇನ್ನೆರಡು ನನ್ನ ಹತ್ರನೇ ಇಟ್ಕೊತೀನಿ.
ಹ ನಿನಗೆ ಎಷ್ಟು ಬೇಕೋ ಅಷ್ಟು ಹೊಡ್ಕೋ ಅಂತ.
ರೆಡಿನಾ?
ಹ ಹ
One two three click. ರೆಡಿನಾ?
ಹ ರೆಡಿ.
ಏ ಏನ್ರಿ ನಿಮ್ ರೋಡು ಸಖತ್ತಾಗಿದೆ.
ನೋಡ್ಕೊಂಡು ಹುಷಾರ ಕೊಡಿಲ್ಲ. ಏ ಏನ್
ಚೆನ್ನ ಹುಡುಗನು ಚೆನ್ನ, ಸಮಯವು ಚೆನ್ನ,
ಬಾ ಬೇಗ ಸೇರೋಣ, ಆನಂದ ಹೊಂದೋಣ.
ಇವಾಗೇನ್ ಎಳ್ದಾಡೋದ್ ಇಲ್ಲ, ಅವಳೇ ಎಳ್ದಾಡ್ತಾಳೆ. ಹೋದ್ ಸರಿ ಯಾರೋ ಒಂದ್ಸರಿ ಹಿಂದೆ ಮುಂದೆ ಜಜ್ಜಿದ್ಲು, ಅವಳೇ ಎಳ್ದಾಡ್ತಾಳೆ. ಇವಳಲ್ಲ ಅವಳು ಕೃಷ್ಣವೇಣಿ. ನಾನು ಕೇಳ್ದೆ ಆಡದ್ಲಲ್ಲ, ಅವಳೇ ಎಳ್ದಾಡ್ತಾಳೆ.
ಕಾಶ್ಮೀರದಲ್ಲಿ ಬೇಲೂರ ಬಾಲೆ,
ಕೈಲಾಸದಲ್ಲಿ ಮೈಸೂರ ಮಲ್ಲೆ,
ಪ್ರೇಮ ಕಾಶ್ಮೀರ.
ಪ್ರೇಮ ಕಾಶ್ಮೀರ.
ಕಾಶ್ಮೀರದಲ್ಲಿ ಬೇಲೂರ ಬಾಲೆ,
ಕೈಲಾಸದಲ್ಲಿ ಮೈಸೂರ ಮಲ್ಲೆ.
ಈ ಪ್ರೇಮ ಧಾಮದ ತುಂಬ ಕಸ್ತೂರಿ ಕನ್ನಡದ ಕಂಪು,
ಶೃಂಗಾರ ಸೀಮೆಯ ತುಂಬ ಗಂಧರ್ವ ಕೋಗಿಲೆ ಇಂಪು.
ಈ ಸಂಗಮ ಹೃದಯಂಗಮ ನಾನೆಂದು ಮರೆಯಲಾರೆ.
ಈ ಸಂಗಮ ಹೃದಯಂಗಮ ನಾನೆಂದು ಮರೆಯಲಾರೆ.
ಪೋಯಂ ಪೋಯಂ ಇದೆಂಥ ಪೋಯಂ.
ಈ ಬಂಧನ ಜನ್ಮ ಜನ್ಮದ ಅನುಬಂಧನ, ಈ ಬಂಧನ ಜನ್ಮ ಜನ್ಮದ ಅನುಬಂಧನ, ಈ ಪ್ರೇಮ ಸಂಗೀತ ಸಂತೋಷ ಸಂಕೇತ.
ಅವನೇ ಆಡಿಸ್ತಾನೆ ಹಾಡು.
ಈ ಬಂಧನ ಜನ್ಮ ಜನ್ಮದ ಅನುಬಂಧನ.
ಬೇಕಾಗಿತ್ತು.
ಅಲ್ಲ, ಇಲ್ಲಿ ಗುದ್ದಕ್ಕೆ ನನ್ನ ಬ್ಯಾಟ್ರಿ ಎಲ್ಲ ಫುಲ್ಲು ಡೌನ್ ಆಗೋಯ್ತು.
ನೀನು ಗುದಿ ಜಾಗದಲ್ಲಿ
ನೀ ಗುದಿಯೋ ಜಾಗದಲ್ಲಿ ಗುದ್ದಿದ್ರೆ ನನಗೂ ಈತ ನಿನಗೂ ಈತ.
ಗುದಿಬಿ ಎಲ್ಲ. ನೀನು ಈಗ ಒಂದ್ ಕೆಲಸ
ನೀನ್ ಎಲ್ಲ ಗುದ್ಬಿಟ್ಟು ನನ್ನ.
ಈಗ ಒಂದ್ ಕೆಲಸ ಮಾಡು ಈಗ ಒಂದ್ ಕೆಲಸ ಮಾಡು.
ಈಗ ಒಂದ್ ಕೆಲಸ ಮಾಡು, ಅಕ್ಕ ಸುಕ್ಕಾಗೆ ಗುದಿಬೇಕು ಅಂದ್ರೆ ಅಕ್ಕಿಂದ ಸರಿ ಇಕ್ಕಿಂದ ಸರಿ ಗುದಿತಾರು.
ಹ. ಹ.
ಆಗ ನೋಡು ನನ್ನ ಬ್ಯಾಟ್ರಿ ಹೆಂಗಾಯ್ತದೆ ಅಂತ.
ಅಯ್ಯಯ್ಯ, ನೀ ಶೆಟ್ರೆ ನಿಂದು ಪೂರ್ತಿ ಕೆಟ್ಟೋಗೈತೆ ಕಣ್ರಿ.
ಏನು ಲಾವಣ್ಯ,
ಅದೇ ನಿಮ್ ತಲೆ.
ಅದು ಆ ಮಾತಿರ್ಲಿ.
ಅಲ್ಲ, ನೀವೇ ಗುದಿಯ.
ಇವನ ಮಲ್ಲಿಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ಟಪನಿ ಗುಡಿ ಕುಣಿಯ ನೀನುವೇ.